ಹಾಯ್, ಎಲ್ಲರಿಗೂ ನಮಸ್ಕಾರ. ರಾರು ಚಾನಲ್ಗೆ ಸ್ವಾಗತ. ಕರ್ಣ ಸೀರಿಯಲ್ಗೆ ಮುಂದೆ ಬರ್ತಾ ಇದೆ ಬಿಗ್ ಟ್ವಿಸ್ಟ್. ಅದೇನಪ್ಪ ಅಂದರೆ, ರಮೇಶ್ ಇಂದಿರಾ ನಿರ್ದೇಶಿಸಿ ಶ್ರುತಿ ನಾಯ್ಡು ಅವರು ನಿರ್ಮಾಣ ಮಾಡಿರುವ ಕರ್ಣ ಧಾರಾವಾಹಿಗೆ ಈಗಾಗಲೇ ಸಾಕಷ್ಟು ಹೈಪ್ ನೀಡಲಾಗಿದೆ. ಕರ್ಣ ಎನ್ನುವ ಹೊಸ ಧಾರಾವಾಹಿ ಟಿವಿ ಟೆಲಿಕಾಸ್ಟ್ಗೂ ಮುನ್ನವೇ ಜೀ5ನಲ್ಲಿ ರಿಲೀಸ್ ಆಗಿದೆ. ಇದು ಕಿರುತೆರೆ ಇತಿಹಾಸದಲ್ಲಿಯೇ ಮೊದಲ ಪ್ರಯೋಗವಾಗಿದೆ. ಕರ್ಣ ಧಾರಾವಾಹಿಯಲ್ಲಿ Kiran Raj ಹೀರೋ ಆದರೆ nambratha Gowda ಮತ್ತು bhavya Gowda ಅವರು ಹೀರೋಯಿನ್ಗಳಾಗಿ ಕಾಣಿಸಿಕೊಂಡಿದ್ದಾರೆ. ಇಬ್ಬರನ್ನು ಸದ್ಯದ ಮಟ್ಟಿಗೆ ನಾಯಕಿಯರು ಎಂದು ತೋರಿಸಲಾಗುತ್ತಿದ್ದರೂ ಮುಂದೆ ಇವರಿಬ್ಬರಲ್ಲಿ ಒಬ್ಬರು ವಿಲನ್ ಎಂಬ ಮಾತು ಕೇಳಿ ಬರ್ತಿದೆ. ಸೀರಿಯಲ್ನಲ್ಲಿ Kiran Raj ಅವರು ಕರ್ಣನ ರೋಲ್ನಲ್ಲಿ ಕಾಣಿಸಿಕೊಂಡಿದ್ದು, ಇವರು ಖ್ಯಾತ ಪ್ರಸೂತಿ ತಜ್ಞ. ನಿಧಿ ಪಾತ್ರದಲ್ಲಿ bhavya Gowda ಅವರು ಕಾಣಿಸಿಕೊಳ್ಳುತ್ತಿದ್ದಾರೆ. ಇವರು ಸಹ ವೈದ್ಯೆ. ಹಾಗೆ ಇನ್ನೊಬ್ಬಳು ನಾಯಕಿ nambratha Gowda, ಹೆಸರು ನಿತ್ಯ. ಇನ್ನುಳಿದ ನಾಗಾಭರಣ್, ಸುಂದರ್ ವೀಣಾ, ಆಶಾಲತಾ, ವರಲಕ್ಷ್ಮಿ ಶ್ರೀನಿವಾಸ್ ಸೇರಿ ದೊಡ್ಡ ತಾರಾ ಬಳಗವೇ ಇದೆ. ಕರ್ಣ ದೊಡ್ಡ ಕುಟುಂಬದ ಮಗನೇ ಆದರೂ ತಾಯಿ, ಅಜ್ಜಿ ಬಿಟ್ಟರೆ ಇನ್ಯಾರೂ ಅವನನ್ನು ಪ್ರೀತಿಸುವುದಿಲ್ಲ. ಕಾರಣ ಏನಂದ್ರೆ ಕರ್ಣ ಆ ಕುಟುಂಬದ ದತ್ತು ಪುತ್ರನಾಗಿರುತ್ತಾನೆ. ಅಪ್ಪ ರಮೇಶ್ಗಂತೂ ಕರ್ಣನನ್ನ ಕಂಡ್ರೆ ಆಗೋದೇ ಇಲ್ಲ. ಆದರೆ ಕರ್ಣ ಡಾಕ್ಟರ್ ಆಗಿ ಸಾಕಷ್ಟು ಜನಪ್ರಿಯ ಆಗಿರುತ್ತಾನೆ. ಎಂಥ ಕ್ಲಿಷ್ಟಕರ ಹೆರಿಗೆಯಾದರೂ ಮಾಡಿಸಬಲ್ಲಷ್ಟು ಪರಿಣಿತನಾಗಿ ಇರುತ್ತಾನೆ. ಆದರೆ ಮನೆಯಲ್ಲಿ ಅಜ್ಜಿಯ ಹೊರತಾಗಿ ಇನ್ಯಾರೂ ಕಿಂಚಿತ್ತೂ ಪ್ರೀತಿ ತೋರಿಸುವುದಿಲ್ಲ. ಕರ್ಣ ಕತೆ ಸಾಗುತ್ತಿರುವುದನ್ನ ನೋಡಿದರೆ ಇದು ಹಿಂದಿಯ ರಾಜಾ ಬೇಟಾ ಎಂಬ ಸೀರಿಯಲ್ನ ರೀಮೇಕ್ ಎನ್ನುವುದು ಗೊತ್ತಾಗುತ್ತಿದೆ. 2019ರಿಂದ ಜೀ ಟಿವಿಯಲ್ಲಿ ಪ್ರಸಾರ ಆಗಿತ್ತು. 2019ರ ಜನವರಿಯಿಂದ ಶುರುವಾಗಿ ಅದೇ ವರ್ಷ ನವೆಂಬರ್ನಲ್ಲಿಯೇ ಮುಕ್ತಾಯಗೊಂಡಿತ್ತು. ಕೇವಲ 214 ಎಪಿಸೋಡ್ಗಳು ಮಾತ್ರ ಪ್ರಸಾರವಾಗಿತ್ತು ಈ ರಾಜಾ ಬೇಟಾ. ರಾಜಾ ಬೇಟಾದ remake Karna. Raja beta ಧಾರಾವಾಹಿಯಲ್ಲಿ ಹೀರೋನ ಹೆಸರು ಡಾಕ್ಟರ್ ವೇದಾಂತ್ ತ್ರಿಪಾಠಿ. ನಾಯಕಿಯರ ಹೆಸರು ಪೂರ್ವ ಮತ್ತು ಪಂಖುರಿ. ಹಿಂದಿಯ ಪೂರ್ವ ಪಾತ್ರ ಈಗ ಕನ್ನಡದಲ್ಲಿ ನಿತ್ಯ ಪಾತ್ರದಲ್ಲಿ nambratha Gowda ಅವರು ನಿಭಾಯಿಸುತ್ತಿದ್ದಾರೆ. ಹಾಗೆ ಪಂಖುರಿ ಪಾತ್ರವನ್ನು ಕನ್ನಡದಲ್ಲಿ bhavya Gowda ಅವರು ಕಾಣಿಸಿಕೊಂಡಿರುವ ನಿಧಿ ರೋಲ್ ಇದು. ಈಗಾಗಲೇ ಇಬ್ಬರು ನಾಯಕಿಯರ ಪೈಕಿ ಕರ್ಣನ ಹೆಂಡತಿ ಯಾರಾಗ್ತಾರೆ ಎಂಬ ಕುತೂಹಲ ಜಾಸ್ತಿಯಾಗಿದೆ. ನಿಧಿ ಕರ್ಣನನ್ನ ತುಂಬಾ ಪ್ರೀತಿಸುವ ಹುಡುಗಿ. ಆದರೆ ಹಿಂದಿಯಲ್ಲಿ ಪ್ರಸಾರವಾದ ರಾಜಾ ಬೇಟಾದಲ್ಲಿ ಇರುವ ಕಥೆಯ ಪ್ರಕಾರ ಇಲ್ಲಿ ಕರ್ಣ ಅಕ್ಕ ನಿತ್ಯನ ಕೈ ಹಿಡಿಯುತ್ತಾನೆ. ನಿತ್ಯ ಈಗಾಗಲೇ ಇನ್ನೊಬ್ಬನನ್ನು ಪ್ರೀತಿಸುತ್ತಿದ್ದು ಆತನನ್ನು ತೇಜಸ್ ಎಂದು ಪರಿಚಯಿಸಲಾಗಿದೆ. ತುಂಬಾ ಪ್ರೀತಿಸಿದ ನಿಧಿಯನ್ನ ಬಿಟ್ಟು ಕರ್ಣ ಯಾಕೆ ನಿತ್ಯಾನನ್ನು ಮದುವೆ ಆಗ್ತಾನೆ, ಅಂತ ಸನ್ನಿವೇಶ ಹೇಗೆ ಬರುತ್ತದೆ ಎಂಬುದೇ ಈ ಧಾರಾವಾಹಿಯಲ್ಲಿರುವ ಬಹುದೊಡ್ಡ ಟ್ವಿಸ್ಟ್ ಆಗಿದೆ. ಹಾಗೆಯೇ ಕನ್ನಡದಲ್ಲಿ ಕಥೆಯನ್ನು ಬದಲಾವಣೆ ಮಾಡಿಕೊಳ್ಳುವ ಸಾಧ್ಯತೆಯೂ ಇರುತ್ತದೆ.